ಭಕ್ತರನ್ನ, ದಾರ್ಶನಿಕರನ್ನ ಮನಸ್ಸಿನಲ್ಲಿ ಸ್ಮರಿಸಿಕೊಳ್ತಾ, ಕಾರ್ಯಕ್ರಮದ ಆಯೋಜಕರಲ್ಲಿ ಹಾಗೂ ವೇದಿಕೆ ಮೇಲೆ ಗಣ್ಯರಲ್ಲಿ ಒಂದೇ ಒಂದು ನಾನು ಅನ್ನುವಂಥ ಒಂದು ಬೃಹತ್ ಒಂದು ಬೃಹತ್ ರಂಗ, ಆ ಪತ್ರಿಕೋದ್ಯಮದ ಬಗ್ಗೆ ನಾನು ಉಪನ್ಯಾಸ ಮಾಡುವಷ್ಟು ದೊಡ್ಡವನಲ್ಲ. ನನಗನಿಸಿದ್ದನ್ನ ಹೇಳುವಷ್ಟರ ಮಟ್ಟಿಗೆ ನಾನು, ಯಾಕಂದ್ರೆ ಪತ್ರಿಕೋದ್ಯಮ ಅನ್ನುವಂಥ ಮಹಾಸಾಗರದಲ್ಲಿ ಯಾರು ಏನು ಹೇಳಿದ್ರು ಸಿಗುವುದು ನಮಗ ಒಂದು ಭವಿಷ್ಯಷ್ಟು ನೀರು. ಅದಕ್ಕಾಗಿ ಆ ಒಂದು ಶೀರ್ಷಿಕೆಯನ್ನು ವಿನಮ್ರನಾಗಿ ನಾನು ನಾನು ಅದಕ್ಕೆ ಯೋಗ್ಯನಲ್ಲ ಅನ್ಕೊಂತಾನೆ ನನಗಿರುವಂಥ ಒಂದೆರಡು ಅನುಭವದ ನುಡಿಗಳನ್ನ ಪರಮ ಪೂಜ್ಯರಲ್ಲಿ ಹಣೆಮರೆಯುತ್ತ, ಕಾರ್ಯಕ್ರಮದ ಉದ್ಘಾಟನೆ ಮಾಡಿರುವ ಜನಪ್ರಿಯ ಶಾಸಕರು, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಆದಂಥ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು, ಅಧ್ಯಕ್ಷರಾದಂಥ ಆನಂದ್ ಅಲ್ವಂಜನವರೇ, ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕಾ ಅಧ್ಯಕ್ಷರಾದಂಥ ವಿನೋದ್ ಬಾರಿಗಿಡದವರೇ, ಹುನಗುಂದ ತಾಲೂಕಿನ ಕಾನಿಪ ಅಧ್ಯಕ್ಷರಾದಂಥ ಅಮರೇಶ್ ನಾಗೂರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರುವಂಥ ನಗರಸಭೆಯ ಅಧ್ಯಕ್ಷ, ಉಪಾಧ್ಯಕ್ಷರೇ, ಸರ್ವ ಸದಸ್ಯರೇ, ಪತ್ರಕರ್ತ ಬಂಧುಗಳೇ, ತಮಗೆಲ್ಲ ಶರಣ ಶರಣಾರ್ಥಿಗಳನ್ನು ಸಮರ್ಪಿಸಿ ತಮ್ಮೆಲ್ಲರೂ ಒಂದೆರಡು ಮಾತುಗಳನ್ನು ಆಡಲು ಇಚ್ಛೆ. ಪತ್ರಿಕೋದ್ಯಮ, ಪತ್ರಿಕಾ ರಂಗ ಇದ್ದಿದ್ದು ಪತ್ರಿಕೋದ್ಯಮ ಆಯಿತು. ಪತ್ರಿಕೋದ್ಯಮದಲ್ಲಿ ಉದ್ದಿಮೆ ಅನ್ನುವಂಥ ಶಬ್ದ ಬಂತು. ಆ ಪತ್ರಿಕೋದ್ಯಮ ಉದ್ದಿಮೆಯಾಗಿ ಬದಲಾದಾಗ ಏನೆಲ್ಲ ಚೇಂಜಸ್ ಆದವು ಅನ್ನೋದನ್ನ ಅಲ್ಲಿ ಚರ್ಚೆ ಮಾಡಿ. ನಿಜ, ನನಗೂ ಕೂಡ ಪತ್ರಿಕೋದ್ಯಮ ಅನ್ನುವಂಥ ಶಬ್ದಕ್ಕಿಂತ ಪತ್ರಿಕಾ ರಂಗ ಅನ್ನುವಂಥ ಶಬ್ದನೇ ಬಹಳ ಆಪ್ಯಾಯಮಾನ ಅನ್ಸುತ್ತೆ. ಯಾಕಂದ್ರೆ ಉದ್ದಿಮೆ ಅನ್ನೋದು ಒಂದು ಸ್ವಾತಂತ್ರ್ಯಕ್ಕೆ ಭಂಗ ತರುವಂತಹ ಒಂದು ಅಂಶ ಅಂತ ನಾನು ಪತ್ರಿಕೆಯ ಒಂದು ಇತಿಹಾಸವನ್ನ, ನಮ್ಮ ಪತ್ರಿಕೆಗಳ ಇತಿಹಾಸವನ್ನು ನಾವು ತೆಗೆದು ನೋಡಿದಾಗ ಕನ್ನಡ ಪತ್ರಿಕೋದ್ಯಮಕ್ಕೆ ಸುಮಾರು ನೂರ ಎಂಬತ್ತೈದು ವರ್ಷಗಳ ಇತಿಹಾಸ ಇದೆ. ಭಾರತೀಯ ಪತ್ರಿಕೋದ್ಯಮಕ್ಕೆ ಸರಿಸುಮಾರು ಇನ್ನೂರು ಇನ್ನೂರ ಇಪ್ಪತ್ತೈದು ವರ್ಷಗಳ ಇತಿಹಾಸ ಇದೆ. ಆದ್ರೆ ಒಂದು ಸೋಜಿಗದ ಸಂಗತಿ ಅಂತಂದ್ರೆ, ಕರ್ನಾಟಕದ ಮಟ್ಟಿಗೆ ಕನ್ನಡ ಪತ್ರಿಕೋದ್ಯಮದ ಆರಂಭ ಸಾವಿರದ ಎಂಟುನೂರ ನಲವತ್ಮೂರರಲ್ಲಿ ಮೋಮಿಂಗ್ ಅನ್ನುವಂಥ ಒಬ್ಬ ಕ್ರಿಶ್ಚಿಯನ್ ಪಾದ್ರಿಯಿಂದ ಮಂಗಳೂರು ಸಮಾಚಾರ ಅನ್ನುವಂಥ ಪತ್ರಿಕೆ ಆರಂಭ ಆಗುತ್ತೆ. ಅದು ಕನ್ನಡದ ಮೊದಲ ದಿನಪತ್ರಿಕೆಯಾಗುತ್ತೆ. ಅದೇ ರೀತಿ ಅದಕ್ಕಿಂತ ಮುಂಚೆ ಸಾವಿರದ ಏಳುನೂರ ಎಂಬತ್ತರಲ್ಲಿ ಜೇಮ್ಸ್ ಹಿಕ್ಕಿ ಅನ್ನುವಂಥ ಒಬ್ಬ ಕ್ರಿಶ್ಚಿಯನ್ ಪಾದ್ರಿ ಬೆಂಗಾಲ್ ಗೆಜೆಟ್ ಅನ್ನುವಂಥ ಪತ್ರಿಕೆಯನ್ನು ತೆಗಿತಾರೆ. ಇವು ಭಾರತೀಯ ಒಂದು ದೇಶದ ಇತಿಹಾಸದಲ್ಲಿ ದಾಖಲಾದಂಥ ಎರಡು ಸಂಗತಿಗಳು. ಒಂದು ಕನ್ನಡದ ಮೊದಲ ಪತ್ರಿಕೆ, ಒಂದು ಭಾರತೀಯ ಮೊದಲ ಪತ್ರಿಕೆ. ಅದಕ್ಕಾಗಿ ಭಾರತದ ಪತ್ರಿಕೋದ್ಯಮದ ಪಿತಾಮಹ ಅಂತ ನಾವು ಜೇಮ್ಸ್ ಹಿಕ್ಕಿ ಅವರನ್ನ ಕರಿತೀವಿ. ಇದು ನಾನು ಯಾಕೆ ಸೋಜಿಗದ ಸಂಗತಿ ಅಂತಂದ್ರೆ, ಪಾಶ್ಚಾತ್ಯರ ಬಗ್ಗೆ ನಮಗಿರುವಂತಹ ಒಂದು ಪೂರ್ವಾಗ್ರಹ ತಪ್ಪಬೇಕು. ನಾವು ಬ್ರಿಟಿಷರ ಆಡಳಿತವನ್ನು ಖಂಡಿಸ್ತೀವಿ, ಆದ್ರೆ ಬ್ರಿಟಿಷರ ಆಡಳಿತದಲ್ಲಿ ಕೊಡುಗೆಗಳು ಕೂಡ ಅಪಾರವಾಗಿದ್ವು ಅನ್ನುವಂತ ಒಂದು ಕಾರಣಕ್ಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ. ಈ ಭಾರತ ದೇಶಕ್ಕೆ ಪತ್ರಿಕೋದ್ಯಮವನ್ನ, ಪತ್ರಿಕೆಗಳನ್ನ ಪರಿಚಯಿಸಿದ್ದು ಕೂಡ ಪಾಶ್ಚಾತ್ಯರು ಅನ್ನುವಂತ ಒಂದು ಅಂಶವನ್ನ ನಾವು ಹೇಳ್ತೇವೆ. ಆತ್ಮೀಯರೇ, ಸ್ವಾತಂತ್ರ್ಯದ ಒಂದು ಸಂಗ್ರಾಮದಲ್ಲಿ ಕೂಡ ಪತ್ರಿಕೆಗಳ ಪಾತ್ರ ಎಷ್ಟು ಅಮೂಲ್ಯ ಆಗಿತ್ತು ಅನ್ನುವಂಥ ಉದಾಹರಣೆಯನ್ನು ನೋಡಿದಾಗ, ನಾನು ಈ ಯಾಕೆ ಮಾತನ್ನು ಹೇಳ್ತೇನೆ ಪತ್ರಿಕೆಗಳ ಬಗ್ಗೆ ಅಂತಂದ್ರೆ, ಪತ್ರಿಕೆಗಳ ಓದುಗರ ಸಂಖ್ಯೆ ಕಡಿಮೆ ಆಗುತ್ತಿರುವಂತಹ ಈ ಈ ಸಂದರ್ಭದಲ್ಲಿ ನೀವು ಇವತ್ತಿನ ಸುದ್ದಿ ನಾಳಿನ ರದ್ದಿ ಅಂತ, ಸುದ್ದಿ ಅನ್ನೋದು ಮರುದಿನ ರದ್ದಿ ಆಗುತ್ತೆ. ಆ ಸುದ್ದಿ ಮತ್ತು ರದ್ದಿಯ ನಡುವೆ ಸುದ್ದಿಗಳು ಆಕರ್ಷಕವಾಗಿರಬೇಕು, ಮನಸ್ಸಿನಲ್ಲಿ ಒಳಗೊಂಡಿರಬೇಕು ಮತ್ತು ಮೆಲುಕು ಹಾಕುವಂತಿರಬೇಕು, ವಿಚಾರ ವಿಮರ್ಶೆಗೆ ಒಳಪಡುವಂತ ಸುದ್ದಿಗಳು ಇರಬೇಕು. ಆ ನಿಟ್ಟಿನಲ್ಲಿ ನಮ್ಮೆಲ್ಲ ಪತ್ರಕರ್ತರ ಕಾರ್ಯನಿರ್ವಹಿಸಬೇಕು. ಪತ್ರಿಕೆಗಳು ಓದುಗರಿಗೆ ಆಕರ್ಷಕವಾಗಿ ಕಾಣಬೇಕು, ವಿಚಾರಕ್ಕೆ ಇಂಪು ಕೊಡುವಂತಿರಬೇಕು ಅನ್ನುವಂಥ ಉದ್ದೇಶದಿಂದ ಈ ಮಾತನ್ನು ನಾನು ಹೇಳಕತ್ತೇನೆ. ಆದ್ಮೇಲೆ ನಾವು ಭಾರತೀಯ ಇತಿಹಾಸವನ್ನು ಗಮನಿಸಿದಾಗ ಸಂಬದ್ ಕೌಮುದಿ ಅನ್ನುವಂಥ ಒಂದು ಪತ್ರಿಕೆ, ಅದನ್ನ ಡಾಕ್ಟರ್ ರಾಜಾರಾಮ್ ಮೋಹನ್ ರಾಯ್ ಅವರು ಆ ಪತ್ರಿಕೆಯನ್ನು ತೆಗಿತಾರೆ, ಸಂಬದ್ ಕೌಮುದಿ ಅಂತ. ಬಹುಶಃ ಅದು ಬಂಗಾಳಿ ಪತ್ರಿಕೆ ಇರಬಹುದು. ಆ ರಾಜಾರಾಮ್ ಮೋಹನ್ ರಾಯ್ ಅವರ ಪತ್ರಿಕೆ ಅಂದಿನ ಕಾಲದಲ್ಲಿದ್ದಂಥ ಧಾರ್ಮಿಕ ಅಂಧಶ್ರದ್ಧೆಗಳನ್ನು ಹೋಗಲಾಡಿಸುವಲ್ಲಿ, ಮೂಢನಂಬಿಕೆಗಳನ್ನು ಹೋಗಲಾಡಿಸುವಲ್ಲಿ, ರಾಜಾರಾಮ್ ಮೋಹನ್ ರಾಯ್ ಅಂದ ತಕ್ಷಣ ನಮಗೆ ನೆನಪಾಗುವಂಥದ್ದು ಸತಿ ಸಹಗಮನ ಪದ್ಧತಿಯನ್ನು ಅವರು ವಿರೋಧಿಸಿದಂತಹ ಒಂದು ಅಂಶ, ಸ್ತ್ರೀ ಸಮಾನತೆಯನ್ನು ಎತ್ತಿ ಹಿಡಿದಂತಹ ಒಂದು ಅಂಶ. ಈ ಎಲ್ಲ ಧಾರ್ಮಿಕ ಅಂಧಶ್ರದ್ಧೆಗಳನ್ನು ಅವರು ವಿರೋಧಿಸಿದ್ದು ಯಾವುದರ ಮುಖಾಂತರ? ಪತ್ರಿಕೆಗಳ ಮುಖಾಂತರ ಅನ್ನೋದು ನಿಮಗೆಲ್ಲ ನಮಗೆಲ್ಲ ಹೆಮ್ಮೆ ತರುವಂತಹ ವಿಷಯ, ಪತ್ರಕರ್ತರಾಗಿ ನಿಮಗೂ ಕೂಡ ಹೆಮ್ಮೆ ತರುವಂತಹ ವಿಷಯ ಅಂತ ನಾನು ಅನ್ಕೋತೀನಿ. ನಮ್ಮ ಲೋಕಮಾನ್ಯ ತಿಲಕರ ಕೇಸರಿ ಪತ್ರಿಕೆ ಆಗಲಿ, the Hindu ಪತ್ರಿಕೆ ಆಗಲಿ, ಗಾಂಧೀಜಿಯವರು ಹೊರತಂದಂತ ಯಂಗ್ ಇಂಡಿಯಾ ಹರಿಜನ ಪತ್ರಿಕೆ ಆಗಲಿ, ಆ ನೆಹರು ಹೊರತಂದಂತ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಗಳಾಗಲಿ, ಇವೆಲ್ಲವೂ ಸ್ವಾತಂತ್ರ್ಯ ಚಳವಳಿಯಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸಿದ್ದು. ಅದಕ್ಕಾಗಿ ಏನ್ ಹೇಳ್ತಾರ, ಪತ್ರಿಕೆಗಳಿಗೆ ಸಾರ್ವಜನಿಕ ಕಾವಲುಗಾರ ಅಂತ ಕರಿತೀವಿ ನಾವು. ಸಾರ್ವಜನಿಕ ಕಾವಲುಗಾರ ಅಂತ ಪತ್ರಿಕೆಯನ್ನು ನಾವು ಕರಿಬೇಕಾದ್ರೆ ಆ ಪತ್ರಿಕೆಗೆ ಇರುವಂತಹ ಮಹತ್ವದ ಅರಿವಾಗುತ್ತದೆ. ಪತ್ರಿಕೆಗಳಂದ್ರೇನು? ಧ್ವನಿ ಇಲ್ಲದವರ ಧ್ವನಿ. ಈ ಮಾತನ್ನು ಸ್ವಲ್ಪ ನಾವು ಇನ್ನಷ್ಟು ವಿಚಾರ ಮಾಡೋಣ. ಧ್ವನಿ ಇಲ್ಲದವರಿಗೆ ಧ್ವನಿ ಆಗಬೇಕು ಪತ್ರಿಕೆಗಳು. ಧ್ವನಿ ಇರುವಂತ ದುರ್ದೈವ ಈಗ ಉದ್ಯಮಗಳ ಕೈಯಲ್ಲಿ ಸಿಕ್ಕ ಪತ್ರಿಕೆಗಳು ಧನಿಗಳ ಕೈಯಲ್ಲಿ ಸಿಕ್ಕಂತವಾಗ, ಆ ಧನಿಗಳ ಕೈಯಲ್ಲಿ ಪತ್ರಿಕೆಗಳು ಸಿಗಬಾರ್ದು, ಧ್ವನಿ ಇಲ್ಲದವರ ಧ್ವನಿಯಾಗಿ ಪತ್ರಿಕೆಗಳಿರಬೇಕು.
ಆ ಉದ್ದೇಶಕ್ಕೆ ಆ ಒಂದು ಪತ್ರಿಕಾ ರಂಗದಲ್ಲಿ ನೀವೆಲ್ಲ ಕೆಲಸ ಮಾಡ್ತಿದ್ರಿ ಅನ್ನೋದೇ ನಿಮಗೆ ಒಂದು ದೊಡ್ಡ ಹೆಮ್ಮೆಯ ವಿಷಯ ಅಂತ ನಾನು ಇಲ್ಲಿ ಹೇಳ್ತಾ ಇದ್ದೇನೆ. ಆದ್ಮೇಲೆ ಕೆಲವೊಂದು ವಿಚಾರಗಳನ್ನು ವಿಮರ್ಶೆ ಮಾಡಿದಾಗ ಯಾವ ರಂಗ ಕೂಡ ಪ್ರಶ್ನಾತೀತವಾಗಿರಬಾರದು, ಎಲ್ಲರೂ ಪ್ರಶ್ನೆಗೊಳಪಡುವಂಥವರೇ ಆಗಿರಬೇಕು. ಎಲ್ಲ ರಂಗಗಳ ಹಾಗೆ ಪತ್ರಿಕಾ ರಂಗದ ಬಗ್ಗೆ ಕೂಡ ಆರೋಪಗಳದಾವ. ಯಾಕಂದ್ರೆ ಅದು ಕೂಡ ಟೀಕೆಗಳಿಂದ ಹೊರತಾಗಿಲ್ಲ. ನಾವು ಸ್ಪಷ್ಟವಾಗಿ ಹೇಳ್ತೀವಿ, ಪತ್ರಿಕೆ ಅಂದ ತಕ್ಷಣ ನಮಗಲ್ಲಿ ಏನು ಮೂರು ಅಂಶಗಳು ಬರ್ತಾವ. ಒಂದನೇದು ಸಂಗ್ರಹಣೆ, ಉತ್ಪಾದನೆ, ವಿತರಣೆ. ಕಲೆಕ್ಷನ್, ಕಲೆಕ್ಷನ್ ಅಂತಂದ್ರೆ ಸುದ್ದಿಗಳನ್ನ ಸಂಗ್ರಹಿಸಬೇಕು ಮತ್ತು ಆ ಸುದ್ದಿಗಳಿಗೆ ತಮ್ಮ ವೈಯಕ್ತಿಕ ವಿಚಾರ ವಿಷಯಗಳನ್ನ ಅಲ್ಲಿ ತುಂಬಿ ಉತ್ಪಾದಿಸಬೇಕು, ಆ ವಿಚಾರಗಳನ್ನ ಹಂಚಬೇಕು. ಈ ಮೂರು ಅಂಶಗಳ ಪತ್ರಿಕೆಗಳಲ್ಲಿ ಮುಖ್ಯವಾಗಿರ್ತವೆ. ಆ ಮೂರು ಅಂಶಗಳು ಪತ್ರಿಕೆಗಳಲ್ಲಿ ಮುಖ್ಯವಾದ ಹೊತ್ತಿನಲ್ಲಿ ಟೀಕೆಗಳಿಂದ ಪತ್ರಿಕೆಗಳು ಮುಕ್ತವಾಗಿರಬೇಕು ಅನ್ನೋದು ಎಲ್ಲರ ಸದಾಶಯ. ಆದ್ರೆ ದುರ್ದೈವಶಾತ್ ಏನಾಗಿದೆ ಅಂದ್ರೆ, ಒಂದು ಶಬ್ದ ಬರುತ್ತೆ, ಆ ಶಬ್ದ ಬಳಸಬೇಕು ಗೊತ್ತಿಲ್ಲ, ಪೀತ ಪತ್ರಿಕೋದ್ಯಮ ಅಂತ ಕರೀತಾರೆ, ಹಳದಿ ಪತ್ರಿಕೋದ್ಯಮ ಅಂತ ಒಂದು ಹೆಸರು. ಪೀತ ಹಳದಿ ಅನ್ನೋದನ್ನ ನಾವು ಎದಕ್ಕೆ ಬಳಸ್ತೀವಿ ಅಂತಂದ್ರೆ ಸರಿಯಾದದ್ದು ಪೀತ ಪತ್ರಿಕೆಗಳು, ಪೀತ ಪತ್ರಿಕೋದ್ಯಮ, ಹಳದಿ ಹಳದಿ ಪತ್ರಿಕೋದ್ಯಮ ಅನ್ನುವಂಥ ಒಂದು ವರ್ಡ್ ಪತ್ರಿಕೋದ್ಯಮದಲ್ಲಿ ಬರುತ್ತೆ. ಏನು ಹಳದಿ ಪತ್ರಿಕೋ ಪತ್ರಿಕೋದ್ಯಮ, ಪೀತ ಪತ್ರಿಕೋದ್ಯಮ ಅಂದ್ರೆ ಅಲ್ಲಿರುವಂತಹ ವರದಿಗಳು ಕಪೋಲ ಕಲ್ಪಿತ ವರದಿಗಳು. ಆದ್ಯ ಬೇಸ್ಲೆಸ್ ಬೇಸ್ಲೆಸ್ ಎನ್ನುವಂತಹ ವರದಿಗಳು ಅಲ್ಲಿರ್ತಾವು, ಅತಿರಂಜಿತವಾಗಿರ್ತಾವು. ಅತಿರಂಜಿತ ಇಲ್ಲದನ್ನ ಇದ್ದಂತೆ ಸೃಷ್ಟಿಸಿ ಅತಿರಂಜಿತವನ್ನಾಗಿ ಮಾಡಿ ಓದುಗರನ್ನ ಆಕರ್ಷಣೆ ಮಾಡಬೇಕು ಅಂತ. ಅದು ತಾತ್ಕಾಲಿಕ ಆಕರ್ಷಣೆ. ಅಲ್ಲಿ ಏನಾಗುತ್ತಂದ್ರೆ ವರದಿಗಾರರಾದವರಲ್ಲಿ ಒಂದು ವಿಷಾದನೀಯ ಸಂಗತಿ ಅಂದ್ರೆ ಇದ್ದದ್ದನ್ನ ಯಥಾವತ್ತಾಗಿ ಬರೆಯುವಂತಹ ವರದಿಗಾರ. ಇದ್ದದ್ದನ್ನ ಈ ಕಾರ್ಯಕ್ರಮ ನಡೆಯಕತ್ತೈತಿ, ಉದ್ಘಾಟಕರಾಗಿ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಬಂದಿದ್ದರು, ಸಾನ್ನಿಧ್ಯವನ್ನು ಪರಮ ಪೂಜ್ಯರು ವಹಿಸಿದ್ದರು, ಇವರು ನಿರೂಪಣೆ ಮಾಡಿದ್ರು, ಇವರು ವಂದಿಸಿದರು. ಇದು ವರದಿ. ವರದಿ ಕೇವಲ ವರದಿ ಅನ್ನೋದು ಪತ್ರಿಕೆಯ ಮೂಲ ಸತ್ವ ಅಲ್ಲ. ವರದಿಗಾರ ಬೇರೆ, ಪತ್ರಕರ್ತ ಬೇರೆ. ನನ್ನ ಅನಿಸಿಕೆ ವರದಿಗಾರ ಅಂದ್ರೆ ಇದ್ದದ್ದನ್ನ ಇದ್ದ ಹಾಗೆ ಬರೆಯುವ ವರದಿಗಾರ ಅಂದ್ರೆ ಇದ್ದದ್ದನ್ನ ವಿಮರ್ಶಿಸಿ ಬರೆಯುವಂತಹ ಪತ್ರಕರ್ತ. ಆ ವಿಚಾರ ಬೇರೆ. ಈ ಒಂದು ಸಭೆಯ ವರದಿ ಬೇರೆ, ಈ ಸಭೆಯಲ್ಲಿ ಮಾತನಾಡಿರುವಂತಹ ಮಾತುಗಳಲ್ಲಿ ಏನು ವ್ಯತ್ಯಾಸಗಳಿದ್ದು, ಯಾವ ಪ್ರಯೋಜನಗಳಿದ್ದು, ಅದು ಸರಿ ಇತ್ತು ತಪ್ಪಿತ್ತು, ಈ ರೀತಿ ವಿಮರ್ಶಿಸಿ ಬರೆಯುವಂತಹ ಪತ್ರಕರ್ತ ಆಗ್ತಾರೆ. ಎಷ್ಟೊಂದು ಜನ ಪತ್ರಕರ್ತರು ಎಂತಿಂತ ಮಹತ್ಕಾರ್ಯ ಮಾಡ್ಯಾರ. ಖುಷ್ವಂತ್ ಸಿಂಗ್ ಅಂತಂದ್ರೆ ಗಂಡನೇ ಇಂದಿರಾ ಗಾಂಧಿ ಕೂಡ ನಡೀತಿದ್ರು ಖುಷ್ವಂತ್ ಸಿಂಗ್ ಅವರಿಗೆ. ಇಂದಿರೆ ಕಥೆಗಳಂತ ಬರೆದವರು ಡಾಕ್ಟರ್ ಖುಷ್ವಂತ್ ಸಿಂಗ್. ಲಂಕೇಶ ಪತ್ರಿಕೆ ಎಂಬತ್ ಮೂರರಲ್ಲಿ ಹೆಗಡೆ ಆ ರೀತಿ ಪತ್ರಿಕೆಯ ಶಕ್ತಿ ಇದೆ. ಅದಕ್ಕೆ pen is A weapon ಅಂತೀವಿ ನಾವು. ಪೆನ್ ಅಂದ್ರೆ ವೆಪನ್ ಇದ್ದಂಗೆ, ಅಸ್ತ್ರ. ಆ ಅಸ್ತ್ರವನ್ನು ನಾವು ಸಮರ್ಪಕವಾಗಿ ಬಳಸಿದಾಗ ಮಾತ್ರ ಆ ಅಸ್ತ್ರಕ್ಕೆ ಒಂದು ಬೆಲೆ ಬರುತ್ತೆ. ನಮ್ಮ ಸಾಹೇಬರು, ವಿಶೇಷವಾಗಿ ನಮ್ಮ ಸಾಹೇಬರ ಬಗ್ಗೆ ನಾ ಯಾಕೆ ಹೇಳ್ತೀನಿ ಅಂತಂದ್ರೆ, ಪತ್ರಕರ್ತರು ವರದಿಗಾರರಾಗಲಿ ಯಾರೇ ಆಗಲಿ ಅತ್ಯಂತ ಸ್ನೇಹಪರವಾಗಿ ನೋಡುವಂತ ಮನೋಭಾವ ರಾಜಕೀಯ ನಾಯಕರು ಆಗಿರಬೇಕು, ಸಾಮಾಜಿಕ ನಾಯಕರು ಆಗಿರಬೇಕು, ಧಾರ್ಮಿಕ ನಾಯಕರು ಆಗಿರಬೇಕು. ಯಾಕಂದ್ರೆ ಪತ್ರಕರ್ತರಂದ್ರೆ ನಮ್ಮನ್ನ ವಿಜೃಂಭಿಸುವವರು, ನಮ್ಮನ್ನ ವಿಜೃಂಭಿಸುವವರು. ಯಾಕೆ ಈ ಮಾತನ್ನು ಹೇಳ್ತೀನಂದ್ರೆ, ಒಬ್ಬ ನಾಯಕನಾಗಿ ಬೆಳಿಬೇಕಾದ್ರೆ, ಒಬ್ಬ ಸಾಮಾನ್ಯ ಇದ್ದವ ಅಸಾಮಾನ್ಯ ಆಗಬೇಕಾದ್ರೆ, ಒಬ್ಬ ಮಾಮೂಲಿ ಜನಸ ಜನಸಾಮಾನ್ಯ ಇದ್ದವ ನಾಯಕನಾಗಬೇಕಾದ್ರೆ ಪತ್ರಿಕೆಯವರ ಪಾತ್ರ ಕೂಡ ಬಹಳ ಅಮೂಲ್ಯ ಐತಿ. ಒಬ್ಬ ನಾಯಕ ಆಗ್ಬೇಕಾದ್ರೆ ತನ್ನ ವಿಚಾರಗಳನ್ನು ತನ್ನ ಮನೆ ಕೂತು ಹೇಳಿದ್ರೆ ಯಾರು ನಾಯಕ ಆಗೋಲ್ಲ. ಕಾಶಪ್ಪನವರಿದ್ದಂತ ಒಂದು ದಾ ದಾರ್ಢ್ಯತೆ, ದೃಢ ನಿರ್ಧಾರ, ಜಾತ್ಯತೀತತೆ ಇವನ್ನೆಲ್ಲ ಅವ್ರ ಮನೆ ಕೂತ್ರ ಜನಕ್ಕೆ ಗೊತ್ತಾಗೋಲ್ಲ. ಅವ್ರ ವಿಚಾರಗಳನ್ನು ಇಲ್ಲಿ ಅಭಿವ್ಯಕ್ತಪಡಿಸಿದ್ರು ಕೂಡ ಇಲ್ಲಿ ಅದು ಅದು ಮುಗಿದಿಲ್ಲ. ಅವರು ಇಲ್ಲಿ ಹಂಚಿಕೊಂಡಂತ ಅಭಿಪ್ರಾಯಗಳನ್ನ ಇಡೀ ಸಾರ್ವಜನಿಕರಿಗೆ ತಲುಪಿಸುವಂತ ಕೆಲಸ ನೀವು ಮಾಡಿ ಅವರನ್ನ ನಾಯಕನನ್ನಾಗಿ ರೂಪಿಸ್ತಿರಲ್ಲ, ಅದು ನಿಮ್ಮ ದೊಡ್ಡತನ. ಅದಕ್ಕಾಗಿ ಎಲ್ಲರೂ ಪತ್ರಕರ್ತರಿಗೆ ಋಣಿಯಾಗಿರಬೇಕು ನಾವು. ಅದೇ ಒಂದು ಹೊತ್ತಿನಲ್ಲಿ ಒಂದು ಪ್ರವೋಕೇಶನ್ ಅಂತ ಬರ್ತದೆ. ಪ್ರವೋ ಪ್ರವೋಕಿಂಗ್ ರಿಪೋರ್ಟರ್ಸ್ ಅಂತ ಒಂದು ಇರ್ತಾರೆ ಅನವಶ್ಯಕವಾಗಿ. ಯಾಕಂದ್ರೆ ಮೊನ್ನೆ ಮಾತಾಡ್ತಿರ್ಬೇಕಾದ್ರೆ ಸಾಹೇಬ್ ಹೇಳಿದ್ರು, ಸರ್ ಈ ಪತ್ರಿಕಾ ಪತ್ರಕರ್ತರಿಗೆ ಜರ್ನಲಿಸಂ ಕಂಪಲ್ಸರಿ ಏನು ಅಂತ. ಒಂದು ವಿದ್ಯಾರ್ಹತೆ ಬೇಕಲ್ಲ ಪತ್ರಕರ್ತರಿಗೆ, ಜರ್ನಲಿಸಂ ಬೇಕು. ಒಬ್ಬ ಶಾಸ್ತ್ರೀಯ ಸಂಗೀತ ಕಲ್ತು ಹಾಡೋನು ಜನರ ಮನಸ್ಸನ್ನು ಮುಟ್ತಾನೆ. ನಾವು ಹವ್ಯಾಸಿ ಹಾಡುಗಾರರು ಹೇಳ್ತಾರೆ, ನಾವು ಹಾಡ್ತೀವಿ, ತಾವು ಹಾಡ್ತೀವಿ, ಸಂಗೀತ ಪ್ರೇಮಿಗಳಾಗಿ ನಾವು ಹಾಡ್ತೀವಲ್ಲ, ಅದು ಕೂಡ ಜನರನ್ನು ಮುಟ್ಟುತ್ತೆ. ಆದ್ರೆ ಅಲ್ಲಿ ವ್ಯತ್ಯಾಸ. ಭೀಮಸೇನ್ ಜೋಶಿ ಅವರು ಜರ್ನಲಿಸಂ ಕಲ್ತಂತ ಪತ್ರಕರ್ತರಾದ ಬುದ್ಧಿಯವರಾಗಲಿ ನಾವಾಗಲಿ ಸಣ್ಣ ಪುಟ್ಟ ಹಾಡುಗಾರರು, ನಮ್ಮ ವಿಜಯ ದಳವಾಯಿ ಆಗಲಿ, ನಾವೆಲ್ಲ ಹಾಡ್ತೀವಲ್ಲ, ನಾವೇನು ಜರ್ನಲಿಸಂ ಕಲ್ತವ್ರು, ನಾವು ಜನರಲಿಸಂ ಕಲ್ತವ್ರು, ನಾವು ಜನರ ಮಧ್ಯದಲ್ಲಿ ಕಲ್ತವ್ರು ನಾವು. ಇಷ್ಟ ವ್ಯತ್ಯಾಸ. ವಿದ್ಯೆ ಅನ್ನೋದು ಅದಕ್ಕೆ ಭೂಷಣ ಅಷ್ಟೇ ಹೊರತು it's not A mandatory, ಅದು ಮ್ಯಾಂಡೇಟರಿ ಅಲ್ಲ ಅಂತ ನಾನು ಅನ್ಕೊಂಡಿದ್ದೆ. ಆತ್ಮೀಯರೇ, ಒಂದು ಮಾತು ಇಂಗ್ಲೀಷ್ನಲ್ಲಿ ಬರ್ತದೆ, ಥಿಂಕ್ ಬಿಫೋರ್ ಇಂಕ್ ಅಂತ. ಥಿಂಕ್ ಬಿಫೋರ್ ಇಂಕ್, ಇಂಕ್ ಅಂದ್ರೆ ಬರೆಯುವ ಮುಂಚೆ ಯೋಚಿಸು. ಅದಕ್ಕೆ ನಾ ಮೊನ್ನೆ ಹೇಳಿದೆ, ಪೆನ್ನು ನಿನ್ನದಾದರೆ ವಿಚಾರ ಕೂಡ ನಿನ್ನದೇ ಆಗಬೇಕು. ನೀನೇನು ಬರೀಬೇಕಂತೀಯಲ್ಲ, ಯಾವ ಪೆನ್ನಿನ ಬರೀತಿಯಲ್ಲ, ನಿನ್ನ ವಿಚಾರ ಕೂಡ ಪೆನ್ ನಿಂದ ನಿನ್ನ ವಿಚಾರ. ಸಾಹೇಬರ ಮೆಚ್ಚಕ, ಬುದ್ಧಿಯವ್ರ ಮೆಚ್ಚಕ, ಮತ್ತೊಬ್ಬರ ಮೆಚ್ಚಕ್ ಬರಿಬಾರ್ದು, ಮೆಚ್ಚಿಸಲು ಬರೆಯಬಾರ್ದು. ಅದು ನಮ್ಮ ಬರವಣಿಗೆಗೆ ಅತ್ಯಂತ ಕಳಂಕ. ಅದು ನನ್ನ ಅಭಿಪ್ರಾಯಗಳನ್ನು ಮುಕ್ತವಾಗಿ ಬರೆಯುವಂಥದ್ದು.
ಏನೈತಿ ವರದಿಗಾರನ, ಪತ್ರಕರ್ತನ ಲಕ್ಷಣ. ಅದಕ್ಕಾಗಿ ಆದ್ಮೇಲೆ ಇದೊಂದು ಈ ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆಸಿದಿರಿ, ನಾಲ್ಕು ಮಾತುಗಳನ್ನ ಆಡಿಸಿದ್ರಿ. ನನಗೂ ಕೂಡ ಪತ್ರಕರ್ತರ ಬಗ್ಗೆ, ಪತ್ರಿಕೆಗಳ ಬಗ್ಗೆ ಬಹಳಷ್ಟು ಅಭಿಮಾನ ಐತಿ. ಆ ಪತ್ರಿಕಾ ಧರ್ಮವನ್ನು ತಾವು ತಾವೆಲ್ಲ ಪಾಲಿಸಿ ಭವಿಷ್ಯದ ದಿನಗಳಲ್ಲಿ ಅತ್ಯುತ್ತಮ ಪತ್ರಕರ್ತರಾಗ್ತೀರಿ. ತಮ್ಮೆಲ್ಲ ಪತ್ರಿಕಾ ದಿನಾಚರಣೆ ಶುಭಾಶಯಗಳನ್ನು ಕೋರ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ವೈಯಕ್ತಿಕವಾಗಿ ಶಾಸಕರಲ್ಲಿ ನಾನು ಒಂದೇ ಮನವಿ ಮಾಡೋದು ತಮ್ಮ ಪರವಾಗಿ, ಪತ್ರಕರ್ತರಾದ ಸರಸ್ವತಿ ಪುತ್ರರು, ಲಕ್ಷ್ಮೀ ಪುತ್ರರಂತೂ ಅಲ್ಲ. ಆ ಲಕ್ಷ್ಮೀ ಪುತ್ರರಲ್ಲ ಅಂದಾಗ ಸರಸ್ವತಿ ಪುತ್ರರಿಗೆ ಆಶ್ರಯ ಆಗಬೇಕಾಗಿದ್ದು ನಾಯಕರಾದಂಥ, ರಾಜಕಾರಣಿಗಳಾದಂಥ ತಾವು. ಅದರ ಜೊತೆ ಸಮಾಜ ಕೂಡ ತಮ್ಮ ಪತ್ರಕರ್ತರಿಗೆ ಋಣಿಯಾಗಿರ್ಬೇಕಾಗಿರ್ತೈತಿ. ಕೇವಲ ಜಾಹೀರಾತಿನ ಮೇಲೆ ಬ- ಬದುಕುವಂತ ಸಣ್ಣ ಪುಟ್ಟ ಪತ್ರಿಕೆಗಳು, ದೊಡ್ಡ ದೊಡ್ಡ ಪತ್ರಿಕೆಗಳಿಗೆ ಅವರು ದೊಡ್ಡ ದೊಡ್ಡ ಲ್ಯಾಂಡ್ಲಾರ್ಡ್ಸ್ ಇರ್ತಾರೆ, ಉದ್ಯಮದಾರರು ಇರ್ತಾರೆ. ಅವರು ಬ್ರ್ಯಾಂಡೆಡ್ ಅದು ಒಪ್ಕೊಂತಾರೆ. ಅವರು ಇಂಥ ಚಾನಲ್ ಅಂದ್ರೆ ಇಂಥವ್ರು, ಇಂಥ ಪೇಪರ್ ಅಂದ್ರೆ ಇಂಥವ್ರು. ಹಿಂದೆ ನಮ್ಮ ಕನ್ನಡಪ್ರಭ ಪೇಪರ್ ಕಾದೇಶ ಅವ್ರಿಗೆ ಕನ್ನಡಪ್ರಭ ಅಂದ್ರೆ ಜನತಾ ಪಕ್ಷದ ಜಾಹೀರಾತು ಕರಿತಿದ್ವಿ ನಾವು. ಆ ಒಂದು ಆ ಒಂದು ಸಂದರ್ಭದ್ದು ಕೆಲವೊಂದು ಪತ್ರಿಕೆಗಳಿಗೆ ಕೆಲವೊಂದು ವಿಶೇಷಣಗಳು ಅವರವರಿಗೆ ಇದ್ದು, ಈಗ ದೊಡ್ಡ ಪತ್ರಿಕೆಗಳ ಹಿತ ಕಾಯುವುದು ಎರಡನೇದು, ಚಿಕ್ಕ ಪತ್ರಿಕೆಗಳ ಹಿತ ಕಾಯುವಂತ ಒಂದು ಕೆಲಸದಲ್ಲಿ ಅವ್ರಿಗೆ ಒದಗುವಂತ ಒದಗುವಂತ ಆರ್ಥಿಕ ಸಂಕಷ್ಟಗಳಿಗೆ ತಾವೆಲ್ಲ ಸಹಾಯ ಮಾಡ್ತೀರಿ ಅಂತ ಆಶಿಸಿ, ಅವರ ಮನವಿ, ನೋವು, ದುಃಖ ದುಮ್ಮಾನಗಳಿಗೆ ತಾವೆಲ್ಲ ಸ್ಪಂದಿಸ್ತೀರಿ ಅಂತ ಆಶಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.